ನೋಡೋಣ. ಭಾರತದಲ್ಲಿ ಖಂಡ ಖಡ್ಗಗಳನ್ನು ಯಾರು ಅಭಿವೃದ್ಧಿಪಡಿಸಿದರು? ಆಯ್ಕೆಗಳನ್ನು ನೋಡೋಣ. ಮಹಾರಾಣಾ ಪ್ರತಾಪ್, ರಾಣಾ ಕುಂಭ, ಛತ್ರಪತಿ ಶಿವಾಜಿ, ಪೃಥ್ವಿರಾಜ ಚೌಹಾಣ್. ಬಜರುತ್ತಿ ಉತ್ತರವನ್ನು ಕೊಡಿ. ಮೊದಲಿಗೆ ಸುಜಾತ, ಆನಂತರ ಮಂಜಪ್ಪ.
ಮಹಾರಾಣಾ ಪ್ರತಾಪ್.
ಆಯ್ಕೆ 1. ಮಂಜಪ್ಪ.
ಛತ್ರಪತಿ ಶಿವಾಜಿ. ಛತ್ರಪತಿ ಶಿವಾಜಿ.
ಛತ್ರಪತಿ ಶಿವಾಜಿ ಆಯ್ಕೆ 3. ಉತ್ತರವನ್ನು ನೋಡೋಣ. ಆದರೆ ಸರಿಯಾದ ಉತ್ತರ ಪೃಥ್ವಿರಾಜ್ ಚೌಹಾಣ್ ಆಗಿತ್ತು. ಖಂಡ ಎನ್ನುವ ಶಬ್ದ ಏನು ಹಿಂದಿ ಭಾಷೆಯಲ್ಲಿ ಬಳಸ್ತಾ ಇದ್ದಾರೆ, ಅದರ ಮೂಲ ಶಬ್ದ ಸಂಸ್ಕೃತದ ಖಡ್ಗ. ಆ ಖಡ್ಗದಿಂದ ಬಂದಿದೆ ಇದು. ಎರಡು ಅಲಗಿನ ಖಡ್ಗ ಇದು. ಎರಡೂ ಕಡೆ ಬಹಳ ಹರಿತವಾಗಿರುತ್ತೆ, ಬಹಳ ಅಗಲವಾಗಿರುತ್ತೆ. ಬರ್ತಾ ಬರ್ತಾ ಕೆಲವು ಖಡ್ಗಗಳು ಚೂಪಾಗುತ್ತೆ, ಆದರೆ ಕೆಲವು ಖಡ್ಗಗಳು ತಮ್ಮ ಅಲಗಿನ ಆ ವ್ಯಾಪ್ತಿ ಏನಿರುತ್ತೆ ಅದನ್ನು ಹಾಗೆ ಮುಂದುವರಿಸ್ಕೊಂಡು ಹೋಗುತ್ತೆ. ಈ ಒಂದು ಖಡ್ಗವನ್ನು ಅದ್ಭುತವಾಗಿ ಸುಧಾರಿಸಿದವನು ಪೃಥ್ವಿರಾಜ ಚೌಹಾಣ್ ಅಂತೆ. ಗುಪ್ತರ ಕಾಲದಲ್ಲಿ ಈ ಖಡ್ಗವನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ಸುಧಾರಿಸ್ತಾರೆ. ಅದಕ್ಕೆ ಖಂಡ ಅನ್ನೋ ಹೆಸರನ್ನು ಕೊಟ್ಟದ್ದು ಪೃಥ್ವಿರಾಜ ಚೌಹಾಣ್ ಅಂತ ಹೇಳ್ತಾರೆ. ಖಡ್ಗದ ಮೂಲವನ್ನು ಋಗ್ವೇದದಲ್ಲಿ ನಾವು ನೋಡಬಹುದು.